ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತು ಹೊಸ ವರ್ಷದ ಶುಭಾಶಯಗಳು. ಯುಗಾದಿ ಹಬ್ಬದ ಭವಿಷ್ಯವಾಗಿ 2024ರಿಂದ 25ರ ತುಲಾ ರಾಶಿಯ ಭವಿಷ್ಯ ತಿಳಿಯೋಣ. ಮೊದಲಿಗೆ ಎಲ್ಲರೂ ಕಮೆಂಟ್ನಲ್ಲಿ ಜೈ ಬನಶಂಕರಿ ದೇವಿ ಮತ್ತು ಜೈ ಶ್ರೀ ಲಕ್ಷ್ಮೀನರಸಿಂಹ ಸ್ವಾಮಿ ನಮಃ ಎಂದು ಕಾಮೆಂಟ್ ಮಾಡಿ. ಹಿಂದೂ ಹೊಸ ವರ್ಷದಿಂದ ತುಲಾ ರಾಶಿಯ ಜನರು ಜೀವನದಲ್ಲಿ ಉತ್ತಮ ಬದಲಾವಣೆಗಳನ್ನು ನೋಡುತ್ತಾರೆ. ನೀವು ವಿದೇಶದಿಂದ ಉದ್ಯೋಗದ ಪ್ರಸ್ತಾಪವನ್ನು ಪಡೆಯಬಹುದು. ನೀವು ವೇತನ ಹೆಚ್ಚಳಕ್ಕೆ ಅರ್ಹರಾಗುತ್ತೀರಿ. ನಿಮ್ಮ ಗೌರವ ಹೆಚ್ಚಾಗುತ್ತದೆ. 2024ರಿಂದ 2025ರ ಅವಧಿಯು ತುಲಾ ರಾಶಿ ವ್ಯಕ್ತಿಗಳಿಗೆ ಮಿಶ್ರ ಫಲಿತಾಂಶಗಳನ್ನು ತರಬಹುದು. ಒಂದೆಡೆ, ಇವರು ತಮ್ಮ ಜೀವನದ ವಿವಿಧ ಅಂಶಗಳಲ್ಲಿ ಯಶಸ್ಸು ಮತ್ತು ಬೆಳವಣಿಗೆಯನ್ನು ಹೊಂದಬಹುದು. ಮತ್ತೊಂದೆಡೆ, ತಾಳ್ಮೆ ಮತ್ತು ನಿರಂತರವಾಗಿರಲು ಅಗತ್ಯವಿರುವ ಕೆಲವು ಸವಾಲುಗಳು ಮತ್ತು ಅಡೆತಡೆಗಳನ್ನು ಎದುರಿಸಬಹುದು. ಅವಿವಾಹಿತರು ಮತ್ತು ಮದುವೆಯಾಗಲು ಬಯಸುವವರಿಗೆ ಈ ಅವಧಿಯು ಕೆಲವು ಅವಕಾಶಗಳನ್ನು ತರಬಹುದು. ಒಟ್ಟಾರೆಯಾಗಿ, ತುಲಾ ರಾಶಿಯವರು ಈ ಅವಧಿಯಲ್ಲಿ ತಮ್ಮ ಸಂಬಂಧಗಳಲ್ಲಿ ತಮ್ಮ ಮಾತು ಮತ್ತು ಕ್ರಿಯೆಗಳ ಬಗ್ಗೆ ಜಾಗರೂಕರಾಗಿರಬೇಕು. ರಾಶಿಯವರಿಗೆ ತುಂಬಾ ಒಳ್ಳೆಯ ವರುಷವಾಗಿರುತ್ತದೆ ಮತ್ತು ತುಲಾ ರಾಶಿಯವರು ಹೆಚ್ಚು ಮಾತನಾಡುವುದನ್ನು ಕಮ್ಮಿ ಮಾಡಬೇಕು ಮತ್ತು ಜನಗಳು ಜೊತೆ ಒಳ್ಳೆಯ ಸಂಬಂಧವನ್ನು ಬೆಳೆಸಿಕೊಳ್ಳಬೇಕು. ತುಲಾ ರಾಶಿಯವರು ಜನಗಳ ಹತ್ತಿರ ಸಾಲ ತೆಗೆದುಕೊಳ್ಳುವುದನ್ನು ಮತ್ತು ನಿಮಗೆ ಈ ವರುಷ ತುಂಬಾ ಒಳ್ಳೆಯ ಲಾಭ ನಿಮ್ಮ ವ್ಯಾಪಾರದಲ್ಲಿ ಆಗಲಿದೆ. ಆದ್ದರಿಂದ ಜನರ ಜೊತೆ ಒಳ್ಳೆಯ ಸಂಬಂಧ ಬೆಳೆಸಿಕೊಳ್ಳಿ. ತುಲಾ ರಾಶಿಯವರು ಶಿವನ ಆರಾಧನೆಯನ್ನು ಹೆಚ್ಚು ಮಾಡಿ. ಆದ್ದರಿಂದ ನಿಮಗೆ ಒಳ್ಳೆಯ ಸುದ್ದಿಗಳು ದೊರೆಯುತ್ತದೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಶೇರ್ ಮಾಡಿ. ಕಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಬನಶಂಕರ. ರಾಶಿಯ ಜನರು ಜೀವನದಲ್ಲಿ ಉತ್ತಮ ಬದಲಾವಣೆಗಳನ್ನು ನೋಡುತ್ತಾರೆ. ನೀವು ವಿದೇಶದಿಂದ ಉದ್ಯೋಗದ ಪ್ರಸ್ತಾಪವನ್ನು ಪಡೆಯಬಹುದು. ನೀವು ವೇತನ ಹೆಚ್ಚಳಕ್ಕೆ ಅರ್ಹರಾಗುತ್ತೀರಿ. ನಿಮ್ಮ ಗೌರವ ಹೆಚ್ಚಾಗುತ್ತದೆ. 2024ರಿಂದ 2025ರ ಅವಧಿಯು ತುಲಾ ರಾಶಿ ವ್ಯಕ್ತಿಗಳಿಗೆ ಮಿಶ್ರ ಫಲಿತಾಂಶಗಳನ್ನು ತರಬಹುದು. ಒಂದೆಡೆ, ಇವರು ತಮ್ಮ ಜೀವನದ ವಿವಿಧ ಅಂಶಗಳಲ್ಲಿ ಯಶಸ್ಸು ಮತ್ತು ಬೆಳವಣಿಗೆಯನ್ನು ಹೊಂದಬಹುದು. ಮತ್ತೊಂದೆಡೆ, ತಾಳ್ಮೆ ಮತ್ತು ನಿರಂತರವಾಗಿರಲು ಅಗತ್ಯವಿರುವ ಕೆಲವು ಸವಾಲುಗಳು ಮತ್ತು ಅಡೆತಡೆಗಳನ್ನು ಎದುರಿಸಬಹುದು. ಅವಿವಾಹಿತರು ಮತ್ತು ಮದುವೆಯಾಗಲು ಬಯಸುವವರಿಗೆ ಈ